ಕೈಲಾಸ ಪರ್ವತ ಇದೊಂದು ರಹಸ್ಯಗಳನ್ನೇ ಕೂಡಿರುವ ತಾಣವಾಗಿದೆ. ಇನ್ನು ಚೀನಾ ಸರ್ಕಾರ ಇದರ ಆಶ್ಚರ್ಯಕರವಾದ ಸಂಗತಿ ಹಾಗೂ ನಿಗೂಢತೆಯಿಂದ ಕೂಡಿರುವುದರಿಂದ 2001ನೇ ಇಸವಿಯಲ್ಲಿ ಪರ್ವತ ಏರುವುದನ್ನು ನಿರ್ಬಂಧ ಮಾಡಿದರು. ಹಾಗಾದರೆ ಏನಾಗಿತ್ತು ಆ ಪರ್ವತದಲ್ಲಿ? ಯಾಕೆ ಇದುವರೆಗೂ ಬರೀ ಒಬ್ಬನೇ ಒಬ್ಬ ವ್ಯಕ್ತಿಯಿಂದ ಮಾತ್ರ ಈ ಕೈಲಾಸ ಪರ್ವತವನ್ನು ಏರಲು ಸಾಧ್ಯವಾಗಿರದು? ಈ ಪರ್ವತವನ್ನು ಯಾರೇ ಹತ್ತಲು ಹೋದರೂ ಅವನು 2 ವರ್ಷದ ಅಂತರದಲ್ಲಿ ಪ್ರಾಣ ಕಳೆದುಕೊಳ್ಳುತ್ತಿದ್ದಾನೆ. ಇಲ್ಲಿ ಆಶ್ಚರ್ಯ ಆಗುವ ಸಂಗತಿ ಏನು ಅಂದರೆ, ಈ ಪರ್ವತದಲ್ಲಿ ನಮ್ಮ ವಯಸ್ಸು 2 ಪಟ್ಟು ಹೆಚ್ಚಾಗುತ್ತಿದೆ. ಇಲ್ಲಿ ನಿಜವಾಗ್ಲೂ ಕೈಲಾಸ ಪರ್ವತದ ಕೆಳಗೆ ಶಾಂಬಾಲ ಹೆಸರಿನ ನಗರ ಅಡಗಿಕೊಂಡಿದ್ಯಾ? ನಾಸಾ ವಿಜ್ಞಾನಿಗಳು ಕೂಡ ಸಂಶೋಧನೆ ಮಾಡಿ ಇಲ್ಲಿ ಬಹಳಷ್ಟು ಅಚ್ಚರಿ ಸಂಗತಿಗಳನ್ನು ಕಂಡಿದೆ. ಚೀನಾ ಕೂಡ ಇದರ ರಹಸ್ಯಗಳು ಹಾಗೂ ನಿಗೂಢತೆಯನ್ನು ಕಂಡುಹಿಡಿಯಲು ಪರ್ವತದ ತುದಿಗೆ ಹೆಲಿಕಾಪ್ಟರ್ ಅನ್ನು ಕಳುಹಿಸಿದರು. ಆದರೆ ಆ ಹೆಲಿಕಾಪ್ಟರಿಗೆ ಏನಾಯಿತು? ಈ ಎಲ್ಲ ಪ್ರಶ್ನೆಗಳಿಗೆ ಕಾಣದ ರಹಸ್ಯಗಳನ್ನು ಇಂದು ನಾವು ಮೆಲುಕು ಹಾಕೋಣ. ಜೊತೆಯಲ್ಲೇ ಇರಿ, ನಿಮ್ಮ ಯೋಚನೆಗೂ ಮೀರಿದ ರಹಸ್ಯಗಳಿದೆ. ಪ್ರಪಂಚದ ಅತಿ ಎತ್ತರದ ಶಿಖರ ಮೌಂಟ್ ಎವರೆಸ್ಟ್. ಇದನ್ನು ಬರೋಬ್ಬರಿ 7,000 ಜನ ಹತ್ತಿ ಆಗಿದೆ. ಆದರೆ ಅದಕ್ಕಿಂತ 2,000 ಮೀಟರ್ ಚಿಕ್ಕದಿರುವ ಕೈಲಾಸ ಪರ್ವತ ಬರೀ ಒಬ್ಬನೇ ಒಬ್ಬ ವ್ಯಕ್ತಿಯಿಂದ ಮಾತ್ರ ಹತ್ತಲು ಸಾಧ್ಯವಾಗಿದೆ. ಈ ಅದ್ಭುತವಾದ ಪರ್ವತ ತನ್ನ ರಹಸ್ಯಗಳು ಹಾಗೂ ಆಧ್ಯಾತ್ಮಿಕತೆಗೆ ಹೆಸರುವಾಸಿಯಾಗಿದೆ. ಅನೇಕ ಕಥೆಗಳಲ್ಲಿ ನಾವು ಕೇಳಿದ್ದೀವಿ, ಕೈಲಾಸ ಪರ್ವತದ ಹತ್ತಿರದಲ್ಲಿ ಕುಬೇರನ ನಗರವಿತ್ತು ಎಂದು. ನಮ್ಮ ಜೀವನದಲ್ಲಿ ಆಧ್ಯಾತ್ಮಿಕವಾಗಿ ಒಳ್ಳೆತನದಲ್ಲಿ ಯಾರು ಜೀವನ ನಡೆಸುತ್ತಾರೋ ಅವರು ಸಾವಿನ ಬಳಿಕ ಅವರ ಆತ್ಮ ಕೈಲಾಸ ಪರ್ವತದಲ್ಲಿ ಸ್ಥಾನ ಪಡೆದುಕೊಳ್ಳುತ್ತದೆ ಎಂದು ಹೇಳುತ್ತಾರೆ. ಇದೇ ಕಾರಣದಿಂದ ಇದನ್ನು ಪ್ರಪಂಚದ ಪವಿತ್ರವಾದ ಹಾಗೂ ಅದ್ಭುತವಾದ ಪರ್ವತ ಎಂದು ಕರೆಯುತ್ತದೆ. ಇನ್ನು ಇದು ಸಮುದ್ರ ಮಟ್ಟದಿಂದ 6,718 ಮೀಟರ್ ಎತ್ತರ ಇದೆ ಹಾಗೂ ಇದನ್ನು ಹಿಂದೂ, ಬುದ್ಧಿಸ್ಟ್ ಹಾಗೂ ಜೈನ್ ಧರ್ಮದವರು ಆರಾಧಿಸುತ್ತಾರೆ. ಹಿಂದೂ ಧರ್ಮದಲ್ಲಿ ಶಿವನ ನಿವಾಸವೆಂದೇ ಹೇಳುತ್ತಾರೆ. ಶಿವ ತನ್ನ ಪತ್ನಿ ಪಾರ್ವತಿ ಹಾಗೂ ನಂದಿಯ ಜೊತೆ ಇರುತ್ತಾನೆ ಎಂದು ಹೇಳುತ್ತಾರೆ. ಹಾಗೂ ಬೌದ್ಧಿಸ್ಟ್ ಧರ್ಮದಲ್ಲಿ ಬುದ್ಧ ಡೆನ್ ಚೌಕ್ನ ನಿವಾಸವೆಂದು ಹೇಳುತ್ತಾರೆ. ಇನ್ನು ಜೈನ್ ಧರ್ಮದಲ್ಲಿ ಕೈಲಾಸವನ್ನು ಅಷ್ಟೋಪಾದ ಎಂದು ಕರೆಯುತ್ತಾರೆ. ಅವರ ಮೊದಲ ತೀರ್ಥಂಕರು ಋಷಭದೇವಗೆ ಮೋಕ್ಷ ಸಿಕ್ಕ ಜಾಗ ಎಂದು ಕರೆಯುತ್ತಾರೆ.
ವಿಡಿಯೋಲಿ ಮುಂದೆ ಹೋಗುವ ಮೊದಲು ನಿಮಗೆಲ್ಲ ಒಂದು ಸ್ಮಾಲ್ ರಿಕ್ವೆಸ್ಟ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿ ವಿಡಿಯೋ ವೀಕ್ಷಣೆ ಮಾಡುತ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಈ ರಹಸ್ಯಕರ ವಿಷಯದಲ್ಲಿ ಮುಂದೆ ಹೋಗೋಣ. ಇನ್ನು 1999ರಲ್ಲಿ ಹೆನ್ರಿಚ್ ಮುಲ್ಡೋಸಿರ್ ಹಾಗೂ ಅವರ ತಂಡದಿಂದ ಸಂಶೋಧನೆ ಮಾಡಲು ತಿಂಗಳುಗಳ ಕಾಲ ಕೈಲಾಸ ಪರ್ವತದ ಹತ್ತಿರದಲ್ಲೇ ಇದ್ದರು. ಇವರ ತಂಡದಲ್ಲಿ ಜಿಯಾಲಜಿಸ್ಟ್, ಸ್ಪಿರಿಚುವಾಲಿಸ್ಟ್ ಹಾಗೂ ಹಿಸ್ಟಾಲಿಸ್ಟ್ ಕೂಡ ಇದ್ದರು. ಇನ್ನು ಹೆನ್ರಿಚ್ ಮುಲ್ಡೋಸಿರ್ ಅವರು "Where Do We Come From" ಎನ್ನುವ ಅವರ ಪುಸ್ತಕದಲ್ಲಿ ಬಹಳಷ್ಟು ಅಚ್ಚರಿಯ ಸಂಗತಿಗಳನ್ನು ಕೈಲಾಸ ಪರ್ವತದ ಬಗ್ಗೆ ಬರೆದಿಟ್ಟಿದ್ದಾರೆ. ಅವರು ಹೇಳಿರುವುದು ಈ ಕೈಲಾಸ ಪರ್ವತ ಒಂದು ಪುರಾತನ ಜನರು ನಿರ್ಮಿಸಿರುವ ಒಂದು ಪಿರಮಿಡ್ ಎಂದು, ಹಾಗೂ ಈ ಪಿರಮಿಡ್ ಬಹಳ ಚಿಕ್ಕ ಚಿಕ್ಕ ಪಿರಮಿಡ್ಗಳಿಂದ ಕೂಡಿದೆ ಎನ್ನುತ್ತಾರೆ. ಹಾಗೆ ರಾತ್ರಿ ಸಮಯದಲ್ಲಿ ಆ ಪಿರಮಿಡ್ನ ಒಳಗೆ ದೊಡ್ಡ ದೊಡ್ಡ ಕಲ್ಲುಗಳು ಬೀಳುವ ಹಾಗೆ, ಯಾರೋ ಒಳಗೆ ಇರುವ ಹಾಗೆ ಆಗುತ್ತಿತ್ತು ಎಂದು ಹೇಳಿಕೊಂಡಿದ್ದಾರೆ. ಕೈಲಾಸ ಪರ್ವತದ ಹತ್ತಿರ ಬರುವ ಜನಗಳಿಗೆ ಕಂಡು ಬಂದದ್ದೇನೆಂದರೆ ಅವರ ಕೂದಲು ಹಾಗೂ ಉಗುರುಗಳು ತುಂಬ ಬೇಗವಾಗಿ ಬೆಳೆಯುತ್ತಿತ್ತು. 2 ವಾರದಲ್ಲಿ ಬೆಳೆಯುವಷ್ಟು ಬರೀ 2 ದಿನದಲ್ಲೇ ಬೆಳೆಯುತ್ತಿತ್ತು. ಹಾಗೆ ಅವರ ಮುಖದ ರೇಖೆಗಳು ಕೂಡ ತುಂಬ ವಯಸ್ಸು ಆಗಿರುವ ಹಾಗೆ ಕಾಣುತ್ತಿತ್ತು ಎಂದು ಹೇಳಿಕೊಂಡಿದ್ದಾರೆ. ಇದೆಲ್ಲವ ನೋಡಿದ ಮೇಲೆ ಈ ಪರ್ವತದಲ್ಲಿ ಎಂತಹ ಅದ್ಭುತ ಶಕ್ತಿ ಇದೆ ಎಂದರೆ ಸಮಯ ಕೂಡ ತುಂಬ ವೇಗವಾಗಿ ಚಲಿಸುತ್ತದೆ. ಹೆನ್ರಿಚ್ ಮುಲ್ಡೋಸಿರ್ ಅವರಿಗೆ ಒಬ್ಬ ಸೈಬೀರಿಯಾ ಮೂಲದ ಪರ್ವತಾರೋಹಿ ಹೇಳಿದರು, ಅವರ ಸಹಚರ್ಯರು ನಿರ್ದಿಷ್ಟ ಬಿಂದುವಿನತ್ತ ಏರಲು ಸಫಲವಾಗಿದ್ದರು, ಆದರೆ ಅವರು ತುಂಬ ವಯಸ್ಸಾಗಿರೋ ಥರ ಕಾಣುತ್ತಿದ್ದರು. ಇದರ ಕಾರಣ ಒಂದೇ ವರ್ಷದಲ್ಲಿ ತುಂಬ ವಯಸ್ಸಾದ ಕಾರಣದಿಂದ ಸಾವನ್ನು ಅಪ್ಪಿದ್ದಾರೆಂದು ಮುಲ್ಡೋಸಿರ್ ಅವರು ಅವರ ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ. ಇನ್ನು ಕೈಲಾಸ ಪರ್ವತದ ಕೆಳಗಿರುವ 2 ಸರೋವರದ ಬಗ್ಗೆ ನೋಡೋಣ. ಒಂದು ಮಾನಸ ಸರೋವರ, ಇನ್ನೊಂದು ರಾಕ್ಷಸ್ ತಾಳ್ ಸರೋವರ. ಈ 2 ಸರೋವರಗಳು ಕೂಡ ಒಂದೇ ಜಾಗದಲ್ಲಿ ಇದ್ದರೂ ಅವರ ಸ್ವಭಾವಗಳು ಪೂರ್ತಿ ಒಂದಕ್ಕಿಂತ ಇನ್ನೊಂದು ವಿಭಿನ್ನವಾಗಿದೆ. ಇನ್ನು ಮಾನಸ ಸರೋವರ ಜಗತ್ತಿನ ಅತ್ಯಂತ ಎತ್ತರದ ಸಿಹಿ ನೀರಿನ ಸರೋವರ ಎಂದೇ ಕರೆಸಿಕೊಂಡಿದ್ದು, ಈ ಸರೋವರ ಇಷ್ಟು ಮೇಲೆ ಇದ್ದು ಹಾಗೂ ಥಂಡಿ ಇದ್ದರೂ ಈ ಸರೋವರದ ಮೇಲೆ ಎಂದಿಗೂ ಮಂಜು ಗಟ್ಟಿಲ್ಲ ಹಾಗೂ ಯಾವುದೇ ಅಲೆಗಳು ಬರುವುದಿಲ್ಲ. ಯಾವಾಗಲೂ ಪ್ರಶಾಂತದಿಂದನೇ ಇರುತ್ತದೆ. ಇನ್ನು ರಾಕ್ಷಸ್ತಾಳ್ ಸರೋವರ, ಇದು ಕೂಡ ಜಗತ್ತಿನ ಅತ್ಯಂತ ಎತ್ತರದ ಉಪ್ಪಿನ ನೀರಿನ ಸರೋವರ ಆಗಿದೆ. ಇದರ ನೀರಿನಲ್ಲಿ ಎಷ್ಟು ಉಪ್ಪಿದೆ ಎಂದರೆ ಯಾವುದೇ ಜೀವಿಗಳು ಜೀವಿಸಲು ಸಾಧ್ಯವಿಲ್ಲ. ಇದು ಯಾವಾಗಲೂ ಅಲೆಗಳಿಂದಲೇ ಕೂಡಿರುತ್ತದೆ. ಈ ರಾಕ್ಷಸ್ತಾಳ್ ಸರೋವರ ರಾವಣ ಮಾಡಿದ್ದು ಅನ್ನುತ್ತಾರೆ. ಇವರು ಮಹಾನ್ ಶಿವಭಕ್ತರು. ಅವರ ಇಚ್ಛೆಯನ್ನು ಪೂರ್ತಿ ಮಾಡಲು ಕೈಲಾಸ ಪರ್ವತ ಹೋದರು. ಅದಕ್ಕೂ ಮುಂಚೆ ಸ್ನಾನ ಮಾಡಲು ರಾಕ್ಷಸ್ತಾಳ್ ಸರೋವರದಲ್ಲಿ ನೆಂದು ಅಲ್ಲೇ ಧ್ಯಾನ ಮಾಡಲು ಕೂತರು. ಆಗಿಂದ ಈ ರಾಕ್ಷಸ್ತಾಳ್ ಸರೋವರದಲ್ಲಿ ಅಸುರರು ಬಂದು ಸೇರಿದ್ದಾರೆ ಎಂದು ಹೇಳುತ್ತಾರೆ. ಈ ಸರೋವರ ನೆಗೆಟಿವಿಟಿಯಿಂದಾನೇ ತುಂಬಿದೆ ಎನ್ನುತ್ತಾರೆ. ಇಲ್ಲಿ ಯೋಚನೆ ಮಾಡುವ ಸಂಗತಿ ಏನೆಂದರೆ, ಈ ಎರಡೂ ಸರೋವರ ಒಂದೇ ಜಾಗದಲ್ಲಿ ಇದ್ದರೂ ಇವೆರಡರ ಭಿನ್ನ ಭಿನ್ನ ಸ್ವಭಾವಗಳು ಅಚ್ಚರಿಯನ್ನೇ ಮೂಡಿಸುತ್ತದೆ. ಇಲ್ಲಿ ನಿಮಗೆ ಗೊತ್ತಿದೆಯಾ, ಕೈಲಾಸ ಪರ್ವತ ಹಾಗೂ ಮಾನಸ ಸರೋವರದ ಅಕ್ಕಪಕ್ಕದಲ್ಲಿ ಒಂದು ರಹಸ್ಯವಾದ ಶಬ್ದ ಕೇಳಿ ಬರುತ್ತದೆ. ನೀವು ಈ ಪವಿತ್ರ ಸ್ಥಳಕ್ಕೆ ಹೋದಾಗ ನಿಮಗೆ ಕೇಳತ್ತೆ ಆಕಾಶದಲ್ಲಿ ಯಾವುದೋ ವಿಮಾನ ಹಾರುತ್ತಿದ್ದ ಹಾಗೆ. ಆದರೆ ಅತಿ ಸೂಕ್ಷ್ಮವಾಗಿ ಕೇಳಿದರೆ ಆ ಶಬ್ದ ನಿಮಗೆ ಒಂದು ಓಂ ಅಥವಾ ಡಮರು ಬಾರಿಸುವ ಹಾಗೆ ಕೇಳುತ್ತೆ. ಸೈಂಟಿಸ್ಟ್ ಇದನ್ನು ಪರ್ವತದಲ್ಲಿ ಮಂಜು ಕರಗುವಾಗ ಈ ರೀತಿ ಶಬ್ದ ಕೇಳಿ ಬರುತ್ತೆ ಎನ್ನುತ್ತಾರೆ. ಆದರೆ ಇಲ್ಲಿಯ ಜನರು ಇದೊಂದು ದಿವ್ಯ ಸಂಕೇತ ಎನ್ನುತ್ತಾರೆ. ಹಾಗಾದ್ರೆ ಈ ಶಬ್ದ ಮಂಜು ಕರಗುವ ಶಬ್ದನ ಅಥವಾ ನಿಜವಾಗ್ಲೂ ಒಂದು ದಿವ್ಯ ಶಕ್ತಿಯ ಸಂಕೇತನ? ಇಂದಿಗೂ ಇದು ತಿಳಿದಿಲ್ಲ. ಹಾಗಾಗಿಯೇ ಈ ಪರ್ವತ ಒಂದು ಈಗಲೂ ರಹಸ್ಯಕರವಾದ ತಾಣವಾಗಿದೆ. ಕೈಲಾಸ ಪರ್ವತದ ರಹಸ್ಯ ಕೇವಲ ಶಬ್ದಗಳ ಚಮತ್ಕಾರಗಳಿಗೆ ಸೀಮಿತವಿಲ್ಲ. ಇಲ್ಲಿನ ಪ್ರವಾಸಿಗಳು ಹೇಳುತ್ತಾರೆ, ಕೈಲಾಸ ಪರ್ವತದ ಮೇಲೆ 7 ಬೇರೆ ಬೇರೆ ಬಣ್ಣಗಳ ರೀತಿಯ ಬೆಳಕನ್ನು ನೋಡಿದ್ದಾರೆ ಎಂದು. ಈ ಬೆಳಕು ಎಷ್ಟು ಆಕರ್ಷಣೆ ಇರುತ್ತದೆ ಎಂದರೆ ಅದರ ಬೆಳಕಿನಲ್ಲೇ ಎಲ್ಲ ಸುತ್ತಮುತ್ತ ವಸ್ತುಗಳನ್ನು ನೋಡಬಹುದೆಂದು. ವಿಜ್ಞಾನಿಗಳು ಈಗಲೂ ಈ ಬೆಳಕನ್ನು ಸರಿಯಾಗಿ ತಿಳಿದುಕೊಂಡಿಲ್ಲ. ನಾಸಾ ವಿಜ್ಞಾನಿಗಳು ಹೇಳುತ್ತಾರೆ, ಪರ್ವತದ ಮ್ಯಾಗ್ನೆಟಿಕ್ ಪವರ್, ಆಯುಷ್ಕಾಂತ ಶಕ್ತಿಯು ಆಕಾಶಕ್ಕೆ ಸೇರಿಕೊಂಡು ಈ ರೀತಿಯ ಬೆಳಕು ಹೊರಚುಂಬುತ್ತೆ ಎನ್ನುತ್ತಾರೆ. ಆದರೆ ಇದು ನಿಜವಾಗ್ಲೂ ಬರೀ ಆಯುಷ್ಕಾಂತಿ ಶಕ್ತಿಯ ಅಥವಾ ಕೈಲಾಸ ಪರ್ವತದ ದೇವಿಯ ಶಕ್ತಿಯ ಎನ್ನುವ ಪ್ರಶ್ನೆ ಈಗಲೂ ಹಾಗೇ ಇದೆ.
ನೀವು ಹಿಮಮಾನವ ಅಥವಾ ಯತಿಯ ಕಥೆಗಳನ್ನು ಕೇಳಿರುತ್ತೀರಾ? ಇದೊಂದು ಭಯಂಕರ ಪ್ರಾಣಿ. ಇದನ್ನು ಕೈಲಾಸ ಪರ್ವತದ ಹಾಗೂ ಹಿಮಾಲಯದಲ್ಲಿ ನೋಡಿದ್ದಾರೆ. ವರ್ಷಗಳಿಂದ ಅಲ್ಲೇ ಇರುವ ಜನರು ಹೇಳುತ್ತಾರೆ, ಈ ರಹಸ್ಯಮಯ ಪ್ರಾಣಿಯನ್ನು ಬಹಳಷ್ಟು ಜನ ನೋಡಿದ್ದಾರೆಂದು. ಆದರೆ ಯಾವುದೇ ದೃಢವಾದ ಸಾಕ್ಷಿ ಇನ್ನೂ ಸಿಕ್ಕಿಲ್ಲ. ಆದರೆ ಇದು ಏನಿರಬಹುದು? ವಿಶಾಲವಾದ ಕರಡಿನ ಅಥವಾ ಮಾನವನ ಅಥವಾ ಪ್ರಾಚೀನ ಪ್ರಾಣಿನ? ಇಲ್ಲಿನ ನೇಪಾಳಿ ಜನರು ಇದನ್ನು ಯತಿ ಎಂದು ಕರೆಯುತ್ತಾರೆ. ಇಲ್ಲಿಯವರೆಗೂ ತಿಳಿದಿರೋದು ಮನುಷ್ಯನಿಗೆ ಇದು ದಾಳಿ ಮಾಡುತ್ತದೆ ಎಂದು. ನೀವು ಯಾವಾಗಲಾದರೂ ಕೇಳಿದ್ದೀರಾ, ಕೈಲಾಸ ಪರ್ವತ ಭೂಮಿಯ ಕೇಂದ್ರ ಬಿಂದು ಅಥವಾ ಆಕ್ಸಿಸ್ ಮುಂಡಿ ಎಂದು ಕರೆಯುತ್ತಾರೆ. ಇಲ್ಲಿ ಕೆಲವು ಧಾರ್ಮಿಕ ಹಾಗೂ ಪೌರಾಣಿಕ ವಿಷಯಗಳಿಂದ ಹೇಳುತ್ತಾರೆ, ಸ್ವರ್ಗ ಮತ್ತು ಭೂಮಿಯ ಮಿಲನ ಇಲ್ಲಿಯೇ ಆಗುತ್ತದೆ ಎಂದು. ಪ್ರಾಚೀನ ಗ್ರಂಥದಲ್ಲಿ ಆಕ್ಸಿಸ್ ಮುಂಡಿಯ ಅರ್ಥವಿದೆ. ಏನೆಂದರೆ ಭೂಮಿ ಆಕಾಶ ಒಂದಾಗುವ ಸ್ಥಳ. ಇದರಿಂದಾಗಿಯೇ ಪೂರ್ತಿ ಭೂಮಿಯು ಸರಿಯಾದ ಸಂತುಲನದಲ್ಲಿರುತ್ತದೆ. ಇದೇ ಕಾರಣಕ್ಕೆ ಇದನ್ನು ಪ್ರಪಂಚದ ಕೇಂದ್ರ ಎಂದು ಕರೆಯುತ್ತಾರೆ. ಇಲ್ಲಿ ಆಶ್ಚರ್ಯದ ವಿಷಯ ಏನೆಂದರೆ ಕೈಲಾಸ ಪರ್ವತದಿಂದ ಸ್ಟೋನೇಜಿನ ದೂರ 6666 ಕಿಲೋಮೀಟರ್. ಹಾಗೆಯೇ ಕೈಲಾಸ ಪರ್ವತದಿಂದ ಉತ್ತರ ಧ್ರುವ ಎಂದರೆ ನಾರ್ತ್ ಪೋಲಿಗೂ ಕೂಡ 6666 ಕಿಲೋಮೀಟರೇ ಇದೆ. ಅಚ್ಚರಿ ಏನೆಂದರೆ ಕೈಲಾಸ ಪರ್ವತದಿಂದ ದಕ್ಷಿಣ ಧ್ರುವ ಎಂದರೆ ಸೌತ್ ಪೋಲಿಗೆ ಇದರ ಎರಡರಷ್ಟು 13,332 ಕಿಲೋಮೀಟರ್ಗಳು ಇವೆ. ಇದರಿಂದ ಇದೊಂದು ಕೇವಲ ದೈವಿಕ ಶಕ್ತಿ ಮಾತ್ರ ಅಲ್ಲ, ಪೂರ್ತಿ ಬ್ರಹ್ಮಾಂಡದ ಶಕ್ತಿಯ ಕೇಂದ್ರ ಬಿಂದು ಎನ್ನುತ್ತಾರೆ. ಇದು ನಿಮಗೆ ಗೊತ್ತಿದೆಯಾ? ಇದು ಪ್ರಪಂಚದ ಪವಿತ್ರ ಶಿಖರದಲ್ಲಿ ಇದು ಕೂಡ ಒಂದು. ಇದನ್ನು ಒಬ್ಬ ವ್ಯಕ್ತಿಯಿಂದಲೂ ಪರ್ವತವನ್ನು ಹತ್ತಲು ಸಾಧ್ಯವಾಗಿಲ್ಲ. ಅಲ್ಲೇ ಇರುವ ಬಹಳಷ್ಟು ಪರ್ವತವನ್ನು ಪರ್ವತಾರೋಹಿಯರು ಯಶಸ್ವಿಯಾಗಿ ಹತ್ತಿದ್ದಾರೆ. ಆದರೆ ಕೈಲಾಸ ಪರ್ವತವನ್ನು ಹತ್ತಲು ಹೋದವರಿಗೆ ಯಾವಾಗಲೂ ಯಾವುದಾದರೂ ಒಂದಲ್ಲ ಒಂದು ಸಮಸ್ಯೆಯಿಂದ ಹಿಂತಿರುಗಿ ಬರುತ್ತಾರೆ.
ಅಂಥದ್ದು ಏನು ನಿಗೂಢತೆ ಇದೆ, ಇವತ್ತಿನವರೆಗೂ ಯಾರಿಗೂ ಹತ್ತಲು ಸಾಧ್ಯವಾಗಿಲ್ಲ. ಬನ್ನಿ ನೋಡೋಣ ಯಾರೆಲ್ಲ ಕೈಲಾಸ ಪರ್ವತವನ್ನು ಹತ್ತಲು ಪ್ರಯತ್ನ ಪಟ್ಟಿದ್ದರು ಎಂದು. ರೂಸಿ ಸರ್ಗಿ ಒಬ್ಬ ಪರ್ವತಾರೋಹಿ ಈ ರಹಸ್ಯಮಯ ಪರ್ವತವನ್ನು ಹತ್ತಲು ಹೋದರು. ಒಂದು ನಿರ್ದಿಷ್ಟ ಬಿಂದುವಿನತ್ತ ಹೋದ ನಂತರ ಸರ್ಗಿ ಅವರಿಗೆ ಅಚಾನಕ್ಕಾಗಿ ಅವರ ಆರೋಗ್ಯದಲ್ಲಿ ವ್ಯತ್ಯಾಸವಾಯಿತು. ಸುಸ್ತು ಹಾಗೂ ಅಸಹಜತೆ ಕಾಣಿತು. ಅವರಿಗೆ ಬೇರೆ ದಾರಿ ತೋರದೆ ಅಲ್ಲಿಂದ ವಾಪಸ್ ಇಳಿಯಲು ನಿರ್ಧಾರ ಮಾಡಿದರು. ಹಾಗೆ ಅವರು ಕೆಳಗೆ ಇಳಿಯುತ್ತಾ ನಿಧಾನವಾಗಿ ಅವರ ಆರೋಗ್ಯದಲ್ಲಿ ಚೇತರಿಕೆ ಕಂಡಿತು ಎಂದು ಸರ್ಗಿ ಹೇಳಿಕೊಂಡಿದ್ದಾರೆ. ರೀನೋಲ್ಡ್ ಮೆಸಿನರ್ ಇಟಾಲಿಯ ಪ್ರಸಿದ್ಧ ಪರ್ವತಾರೋಹಿ. ಇವರು 26,000 ಅಡಿಗಿಂತ ಎತ್ತರ ಇರುವ ಪರ್ವತಗಳನ್ನು 14 ಬಾರಿ ಹತ್ತಿರುವ ದಾಖಲೆ ಇದೆ. ಇವರು ಸಾಧಾರಣ ಪರ್ವತಾರೋಹಿ ಆಗಿರಲಿಲ್ಲ. ಇದರಿಂದ ಚೀನಾ ಸರ್ಕಾರ ರೀನೋಲ್ಡ್ ಮೆಸಿನರ್ ಅವರಿಗೆ ಕೈಲಾಸ ಪರ್ವತವನ್ನು ಹತ್ತಲು ಹೇಳಿದ್ದರು. ಆದರೆ ಮೆಸಿನರ್ ಅವರು ಇದನ್ನು ನಿರಾಕರಿಸಿದ್ದರು. ಮೆಸಿನರ್ ಅವರು ಆಗೋದಿಲ್ಲ ಎನ್ನುವುದನ್ನು ಮಾಡಿ ತೋರಿಸುವ ಅದ್ಭುತ ಸಾಹಸ ವ್ಯಕ್ತಿ ಆಗಿದ್ದರು. ಆದರೆ ಇವರಿಗೆ ಆಗಲೇ ಅರ್ಥವಾಗಿತ್ತು ಅನಿಸುತ್ತೆ ಕೈಲಾಸ ಪರ್ವತದ ದೈವಿಕ ಶಕ್ತಿಯ ಮಹಿಮೆಗಳನ್ನು. ಇದಾದ ನಂತರವೇ ಚೀನಾ ಸರ್ಕಾರ ಈ ಕೈಲಾಸ ಪರ್ವತವನ್ನು ಹತ್ತಲು ನಿರ್ಬಂಧ ಹೇರಿದರು. ಯಾವಾಗ ಸೂರ್ಯ ಕೈಲಾಸ ಪರ್ವತದ ಹಿಂದೆ ಮುಳುಗುತ್ತಾನೋ ಆಗ ಪರ್ವತದ ನೆರಳಿನಿಂದ ಸ್ವಾಸ್ತಿಕ್ಕಿನ ಚಿಹ್ನೆ ಕಾಣಸಿಗುತ್ತೆ. ಇನ್ನು ಹಾಗೆಯೇ ನಾವು ಯಾವಾಗ ಪರ್ವತದ ದಕ್ಷಿಣ ದಿಕ್ಕಿನಲ್ಲಿ ಯಾವಾಗ ಮಂಜು ಬೀಳುತ್ತದೆಯೋ ಕೈಲಾಸ ಪರ್ವತದ ಮೇಲೆ ಮಂಜಿನಿಂದ ಓಂನ ಚಿಹ್ನೆ ಕಾಣಸಿಗತ್ತೆ. ಪೌರಾಣಿಕ ಗ್ರಂಥದಲ್ಲಿ ಕೈಲಾಸ ಪರ್ವತವನ್ನು ಸ್ವರ್ಗದ ಮೆಟ್ಟಿಲು ಎಂದು ಕರೆಯುತ್ತಾರೆ. ಇಲ್ಲಿ ನಂಬುತ್ತಾರೆ ರಾವಣನು ಸ್ವರ್ಗಕ್ಕೆ ಹೋಗಲು ಮೆಟ್ಟಿಲುಗಳನ್ನು ಮಾಡಿದ್ದ ಎಂದು. ಇದರಲ್ಲಿ ಬೇರೆ ಬೇರೆ ರೀತಿಯ ಕತೆಗಳು ಕೂಡ ಇದೆ. ವೇದದ ಪ್ರಕಾರ ಭೂಮಿ ಹಾಗೂ ಸ್ವರ್ಗದ ದಾರಿಗೆ ಕೈಲಾಸ ಪರ್ವತ ಸೇತುವೆ ಎನ್ನುವರು. ಇದನ್ನು ಮಹಾಭಾರತದಲ್ಲೂ ಹೇಳಿದ್ದಾರೆ. ಪಾಂಡವರು ತನ್ನ ಪತ್ನಿ ದ್ರೌಪದಿಯ ಜೊತೆ ಮೋಕ್ಷಕ್ಕಾಗಿ ಇದನ್ನು ಏರಲು ಹೋಗುತ್ತಾರೆ. ಆದರೆ ಒಬ್ಬರ ನಂತರ ಒಬ್ಬರು ಬೀಳುತ್ತಾರೆ. ಆದರೆ ಯುಧಿಷ್ಠಿರ ಅವರು ನಿಜವಾದ ಧರ್ಮ ಹಾಗೂ ಜೀವನದಲ್ಲಿ ಸರಿಯಾದ ಮಾರ್ಗದಲ್ಲಿ ನಡೆದ ಕಾರಣ ಸ್ವರ್ಗಕ್ಕೆ ಹೋಗಲು ಅವರಿಗೆ ಮಾತ್ರ ಸಾಧ್ಯವಾಯಿತು.
ಚೀನಾ ಇದನ್ನೆಲ್ಲ ನೋಡಿದಾಗ ಅವರು ಒಂದು ನಿರ್ಧಾರ ಮಾಡುತ್ತಾರೆ. ಮನುಷ್ಯರಿಂದ ಹತ್ತಲು ಸಾಧ್ಯವಾಗುತ್ತಿಲ್ಲ ಎಂದು ಹೆಲಿಕಾಪ್ಟರ್ ಅನ್ನು ಕೈಲಾಸ ಪರ್ವತದ ತುದಿಗೆ ಕಳುಹಿಸಲು ನಿರ್ಧರಿಸುತ್ತಾರೆ. ಆದರೆ ಇಲ್ಲಿ ವಾತಾವರಣ ಯಾವಾಗಲೂ ಸರಿ ಇರದ ಕಾರಣ ಸರಿಯಾದ ವಾತಾವರಣ ದಿನವನ್ನು ಕಂಡು ಹೆಲಿಕಾಪ್ಟರ್ ಅನ್ನು ಕೈಲಾಸದ ತುದಿಗೆ ಕಳಿಸುತ್ತಾರೆ. ಹೆಲಿಕಾಪ್ಟರ್ ಹೋಗುವ ಸಮಯದಲ್ಲಿ ಎಲ್ಲಾನು ಸರಿಯಾಗೇ ಇತ್ತು. ಹೆಲಿಕಾಪ್ಟರ್ ಅಲ್ಲಿ ಇರುವವರು ಇನ್ನೇನು ಪರ್ವತದ ತುದಿಗೆ ಹೋಗುತ್ತೇವೆ ಎಂದು ಅಂದುಕೊಂಡರು. ಆದರೆ ಆಕಸ್ಮಿಕವಾಗಿ ವಾತಾವರಣ ಬದಲಾಯಿತು. ಮಂಜು ಬೀಳಲು ಶುರು ಆಯಿತು. ಆಕಾಶದಲ್ಲಿ ಗುಡುಗು ಮಿಂಚು ಶುರುವಾಯಿತು. ಆದರೆ ಯಾವಾಗ ಆಕಾಶದಲ್ಲಿ ಕಪ್ಪು ಮೋಡಗಳು ಆವರಿಸಿಕೊಂಡಿತೋ ಆ ಮೋಡಗಳು ಹೆಲಿಕಾಪ್ಟರ್ನ ತನ್ನ ಹತ್ತಿರ ಎಳೆಯುತ್ತಿತ್ತು. ಅಲ್ಲಿ ಹೆಲಿಕಾಪ್ಟರ್ನ ನಿಯಂತ್ರಣ ಮಾಡಲು ಆಗದೆ ಪೈಲಟ್ ತನ್ನ ಚಾಕಚಕ್ಯತನದಿಂದ ಸುರಕ್ಷಿತವಾಗಿ ಕೆಳಗೆ ಇಳಿಸಿದನು. ಇಲ್ಲಿ ಹೆನ್ರಿಚ್ ಮುಲ್ಡೋಸಿರ್ ಹಾಗೂ ರಷ್ಯನ್ ಪೇಂಟರ್ ನಿಕೋಲಸ್ ರೋರಿಚ್ ಹೇಳಿದ ಮಾತು ನಿಜ ಎನಿಸುತ್ತದೆ. ಇವರಿಗೆ ಮೊದಲೇ ಅನಿಸಿತ್ತು ಕೈಲಾಸ ಪರ್ವತದ ಮಧ್ಯ ಗುಪ್ತವಾದ ಹಾಗೂ ಅಚ್ಚರಿಯ ಮಹಾನಗರ ಇದೆ ಎಂದು. ಈ ನಗರದ ಉಲ್ಲೇಖ ಹಿಂದೂ ಮತ್ತು ಬುದ್ಧ ಧರ್ಮದವರು ನಂಬುತ್ತಾರೆ. ಅವರು ಇದನ್ನು ಶಾಂಬಾಲ ಎನ್ನುವ ಹೆಸರಿನಿಂದ ಕರೆಯುತ್ತಾರೆ. ಶಾಂಬಾಲ ಎಂದರೆ ಸಂಸ್ಕೃತದಲ್ಲಿ ಶಾಂತಿಯ ಸ್ಥಾನ ಎಂದು. ಪುರಾಣದ ಪ್ರಕಾರ ಈ ಜಾಗದಲ್ಲೇ ವಿಷ್ಣುವಿನ ಕೊನೆಯ ಅವತಾರ ಕಲ್ಕಿಯು ಜನಿಸುತ್ತಾನೆ ಎಂದು ಹೇಳುತ್ತಾರೆ. ನಮ್ಮ ಪ್ರಾಚೀನ ಮಹಾಕಾವ್ಯದಲ್ಲಿ ಬರುವ ಹನುಮಂತ ಹಾಗೂ ಅಶ್ವತ್ಥಾಮ ಶಾಂಬಾಲ ನಗರದಲ್ಲೇ ಇರುತ್ತಾರೆಂದು, ಹಾಗೆ ಇಲ್ಲಿ ಇರುವವರು ಟೈಮ್ ಟ್ರಾವೆಲ್ ಮಾಡಿ ಭವಿಷ್ಯವನ್ನು ಕೂಡ ನೋಡಬಹುದೆಂದು ಹೇಳುತ್ತಾರೆ. ನೀವು ಇದೇ ತರಹದ ಅದ್ಭುತ ಕಥೆಗಳನ್ನು ಕೇಳಬೇಕೆಂದರೆ ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡುವುದನ್ನು ಮರೆಯಬೇಡಿ. ನಿಮ್ಮ ಮನಸ್ಸಿನಲ್ಲಿ ಯಾವುದಾದರೂ ವಿಚಾರಗಳು ಬಂದರೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.